ನಮಸ್ತೆ, ನನ್ನ ಹೆಸರು ವೀಣಾ ಪ್ರಶಾಂತ್ ಅಂತ. ನಮ್ಮ ಕಂಪನಿ ಹೆಸರು ಸಂತೃಪ್ತಿ ಆಗ್ರೋ ಪ್ರಾಡಕ್ಟ್ಸ್. ನಾವು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮ್ಯಾನುಫ್ಯಾಕ್ಚರರ್ಸು. ನಮ್ಮದು ಫ್ಯಾಕ್ಟ್ರಿ ಬಂದು ಮಾಗಡಿ ರೋಡಲ್ಲಿದೆ. ಮತ್ತು ಎರಡು ಸ್ಟೋರ್ ಇದೆ, ಒಂದು ಬಸವೇಶ್ವರ ನಗರದಲ್ಲಿ, ಒಂದು ಸಹಕಾರ ನಗರದಲ್ಲಿ. ಅಲ್ಲಿ ಗಾಣದೆಣ್ಣೆ ಬಿಟ್ಟು ಹೆಲ್ದಿ ಎಸೆನ್ಷಿಯಲ್ಸ್ ಅಂದರೆ ಮಿಲೆಟ್ಸು, ಜಾಗ್ರಿ ಪೌಡರು, ಘೀ, ಆಮೇಲೆ ಹೀಗೆ ಕೆಮಿಕಲ್ ಫ್ರೀ ಇರೋದಂತ ಪ್ರಾಡಕ್ಟ್ಸ್ನ ಇಟ್ಟಿದ್ದೀವಿ. ಗಾಣದೆಣ್ಣೆಯಲ್ಲಿ ಕಡಲೆಕಾಯಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಆಲ್ಮಂಡ್ ಆಯಿಲು ಮತ್ತು ಮಸ್ಟರ್ಡ್ ಆಯಿಲ್ ಇಂಥದನ್ನೆಲ್ಲ ತಯಾರು ಮಾಡಿ ಬೆಂಗಳೂರಲ್ಲಿ ಎಲ್ಲ ಕಡೆನೂ ನಾವು ಸಪ್ಲೈ ಮಾಡ್ತಾ ಇದ್ದೀವಿ. ನಮ್ಮದ್ರಲ್ಲಿ ಕಡಲೆಕಾಯಿ ಎಣ್ಣೆ 1 ಲೀಟರ್ಗೆ 360, 360, 410 MRP ಇರುತ್ತೆ. ನಾವು 12% ಆಫ್ ಕೊಡ್ತಾ ಇದ್ದೀವಿ ಎಲ್ಲದಕ್ಕೂ. ಎಲ್ಲ ನಮ್ಮದು ಎರಡು ಸ್ಟೋರಿನಲ್ಲೂ ಅದೇ ಥರ ಎಲ್ಲದಕ್ಕೂ 12% ಆಫ್ ಕೊಡ್ತೀವಿ. ಸೊ ಪಕ್ಕಾ ಆರ್ಗ್ಯಾನಿಕ್ಕು, ಕೆಮಿಕಲ್ ಫ್ರೀ, ಅನ್ಫಿಲ್ಟರ್ಡ್ ಎಣ್ಣೆ ಕೊಡೋದು ನಾವು. ನ್ಯಾಚುರಲ್, ಫಿಲ್ಟರ್ ಮಾಡಲ್ಲ ನಾವು. ಹೇಗೆ ಗಾಣದಿಂದ ಎಣ್ಣೆ ಹೇಗೆ ಬರುತ್ತೋ ಪ್ರಾಸೆಸ್ ಆಗಿ ಹಾಗೆ ಬಾಟ್ಲಲ್ಲಿ ತುಂಬಿ ಕೊಡ್ತೀವಿ. ಆಮೇಲೆ ನಾವೇನು ಮಾಡ್ತೀವಿ ಅಂದರೆ ಸ್ಟೀಲ್ ಕ್ಯಾನಲ್ಲಿ ಸ್ಟೋರ್ ಮಾಡಿಟ್ಟಿರ್ತೀವಿ. ಯಾವಾಗ ರಿಕ್ವೈರ್ಮೆಂಟ್ ಇದೆಯೋ ಆವಾಗ ಮಾತ್ರ ಅದನ್ನು ಬಾಟ್ಲಲ್ಲಿ ಹಾಕಿ ಕೊಡ್ತೀವಿ. ನಮ್ಮದ್ರಲ್ಲಿ ಸ್ಟೀಲ್ ಕ್ಯಾನಲ್ಲೂ ಸಿಗತ್ತೆ, ಗ್ಲಾಸ್ ಬಾಟ್ಲಲ್ಲೂ ಸಿಗತ್ತೆ ಎಣ್ಣೆ. ಸ್ಟೀಲ್ ಕ್ಯಾನಲ್ಲಿ ಸಬ್ಸ್ಕ್ರಿಪ್ಷನ್ ಆಫರ್ ಕೊಡ್ತಾ ಇದ್ದೀವಿ ನಾವು. ಹೆಂಗೆ ಅಂತಂದರೆ 2.8 litres, 5 litre steel can ಸಿಕ್ಕತ್ತೆ. ಆ ಸಬ್ಸ್ಕ್ರಿಪ್ಷನ್ ತೊಗೊಂಡಾಗ ಪರ್ ಲೀಟರು 300 ರೂಪಾಯಿ ಬೀಳುತ್ತೆ ಕಡಲೆಕಾಯಿ ಎಣ್ಣೆ. ಅದನ್ನು ತೊಗೊಂಡು ಹೋಗಿ ಸ್ಟೀಲ್ ಕ್ಯಾನ್ನ ಅದು ಖಾಲಿ ಆಗಿದ ತಕ್ಷಣ ಬಂದು ಆ ಸ್ಟೀಲ್ ಕ್ಯಾನ್ನ ವಾಪಸ್ ಕೊಟ್ಟರೆ ನಾವು ಇನ್ನೊಂದು ಸ್ಟೀಲ್ ಕ್ಯಾನ್ನ ಕೊಡ್ತೀವಿ. ಅದರಿಂದ ನಾವು ಪ್ಲಾಸ್ಟಿಕ್ ಕಡಿಮೆ ಮಾಡ್ತಾ ಇದೀವಿ. ರಿಫೈನ್ಡ್ ಆಯಿಲ್ ಯೂಸ್ ಮಾಡಿದ್ರೆ ಸರ್ ಇವಾಗ ಅದರೊಳಗಿರೋ ಪೌಷ್ಟಿಕಾಂಶ ಎಲ್ಲ ಹೊಟ್ಟೋಗಿರುತ್ತೆ.
ಹಾಂ. ಹ್ಮ್.
ಆಮೇಲೆ ಅದನ್ನೆಲ್ಲ ಒಂದು ಟೆಂಪ್ರೇಚರಲ್ಲಿ ಬೀಜಗಳನ್ನೆಲ್ಲ ಬಿಸಿ ಮಾಡಿ ಆಮೇಲಿಂದ ಎಣ್ಣೆ ತೆಗಿತಾರೆ. ಅದರಿಂದ ಏನಾಗುತ್ತೆ, ಅದರಲ್ಲಿ ಜಾಸ್ತಿ ಎಣ್ಣೆ ಬರುತ್ತೆ, ಆದರೆ ಪೌಷ್ಟಿಕಾಂಶ ಇರೋದಿಲ್ಲ. ಅದೇ ನಾವು ಗಾಣದ ಎಣ್ಣೆನಲ್ಲಿ ನಾವು ಎಸ್ಪೆಷಲಿ ಮರದ ಗಾಣ ಇಟ್ಕೊಂಡಿರೋದು, ಮರದ ಗಾಣದಲ್ಲಿ ನಾವು ಮಾಡಿದಾಗ ಟೆಂಪ್ರೇಚರ್ ಬರಲ್ಲ, ಬಿಸಿ ಆಗಲ್ಲ ಬೀಜಗಳು. ಅದರಿಂದ ನ್ಯೂಟ್ರಿಯೆಂಟ್ಸು ಪೌಷ್ಟಿಕಾಂಶ ಎಲ್ಲ ಅದ್ರೊಳಗೆ ಹಾಗೇ ಇರುತ್ತೆ. ಸೊ ಅದನ್ನ ನಾವು ಯೂಸ್ ಮಾಡಿದ್ರೆ ಆರೋಗ್ಯಕ್ಕೆ ಅದು ತುಂಬಾ ಒಳ್ಳೇದು.
ಎಲ್ಲ ಪೋಷಕಾಂಶಗಳು ಒಟ್ಟಿಗೆ ಇರುತ್ತೆ, ಏನೂ ಹಾಳಾಗಿರಲ್ಲ.
ಒಟ್ಟಿಗೆ ಇರ್ತದೆ, ಏನು ಹಾಳಾಗಿರಲ್ಲ. ನಾವು ಫಿಲ್ಟರ್ ಕೂಡ ಮಾಡದೇ ಇರೋದ್ರಿಂದ ಅದು ಎಲ್ಲ ಪೌಷ್ಟಿಕಾಂಶ ಇರೋದ್ರಿಂದ ಅದನ್ನು ಉಪಯೋಗಿಸಿದ್ರೆ ತುಂಬಾ ಚೆನ್ನಾಗಿ ಆರೋಗ್ಯ ಚೆನ್ನಾಗಾಗುತ್ತೆ.
ಅಂದ್ರೆ ಮಾಮೂಲಿ ರಿಫೈನ್ಡ್ ಆಯಿಲ್ ಅಲ್ಲಿ ಎಲ್ಲ ಪೋಷಕಾಂಶಗಳು ಏನೂ ಇರಲ್ಲ, ಅದೆಲ್ಲ ಹೀಟ್ ಆಗಿ ಎಲ್ಲ ಬರ್ನ್ ಆಗಿರುತ್ತೆ.
ಹೌದು ಹೌದು ಹೌದು. ಅದು ಬೀಜಗಳನ್ನ ಅವರು ಹೀಟ್ ಮಾಡೋದ್ರಿಂದ ಒಂದಷ್ಟು ಪೌಷ್ಟಿಕಾಂಶ ಎಲ್ಲ ಹೊಟ್ಟೋಗಿರುತ್ತೆ, ಎಣ್ಣೆ ಚೆನ್ನಾಗಿ ಬರುತ್ತೆ. ಆದ್ರೆ ಅದನ್ನು ಉಪಯೋಗಿಸೋದ್ರಿಂದ ನಮಗೇನು ಆರೋಗ್ಯಕ್ಕೆ ಬೆನಿಫಿಟ್ ಆಗೋದಿಲ್ಲ.
ಹಾ.
ಅದೇ ಗಾಣದ ಎಣ್ಣೆ ಯೂಸ್ ಮಾಡಿದಾಗ ನಮಗೆ ಪೌಷ್ಟಿಕಾಂಶಗಳು ಸಿಗೋದ್ರಿಂದ ಇದು ಕೊಲೆಸ್ಟ್ರಾಲ್ ಕಡಿಮೆ ಆಗತ್ತೆ. ಮತ್ತೆ ಬೇರೆ ಆರೋಗ್ಯದ ಸಮಸ್ಯೆ, ಇವಾಗ ಸನ್ಫ್ಲವರ್ ಆಯಿಲು ಮತ್ತೆ ಕುಸುಬೆ ಎಣ್ಣೆ ಯೂಸ್ ಮಾಡಿದಾಗ ನಮಗೆ ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ. ಏಕೆಂದ್ರೆ ಅದರಲ್ಲಿ ಅಂಥ ಒಂದು ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಎಲ್ಲ ಇರುತ್ತೆ. ಸೊ ಅದರಿಂದ ನಮಗೆ ಬೋನ್ಸು ಸ್ಟ್ರಾಂಗ್ ಆಗುತ್ತೆ ಕುಸುಬೆ ಎಣ್ಣೆ ಯೂಸ್ ಮಾಡೋದ್ರಿಂದ. ಸನ್ಫ್ಲವರ್ ಆಯಿಲಲ್ಲಿ ವಿಟಮಿನ್ ಇ ಜಾಸ್ತಿ ಇರುತ್ತೆ, ನಮ್ಮ ಸ್ಕಿನ್ಗೆ ಎಲ್ಲ ಅದು ತುಂಬ ಒಳ್ಳೆಯದು. ಕಡಲೆಕಾಯಿ ಬೀಜ ಯೂಸ್ ಮಾಡೋದ್ರಿಂದ ಮೋನೋ ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ ಜಾಸ್ತಿ ಇರೋದ್ರಿಂದ ಕೊಲೆಸ್ಟ್ರಾಲ್ ಆ್ಯಕ್ಚುಲಿ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ನಮ್ಮದ್ರಲ್ಲಿ ಕಡಲೆಕಾಯಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಕುಸುಬೆ ಎಣ್ಣೆ, ಮತ್ತು ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ, ಆಮೇಲೆ ಹರಳೆಣ್ಣೆ.
ಹರಳೆಣ್ಣೆ.
ಹರಳೆಣ್ಣೆ ನಾವು ತಯಾರು ಮಾಡೋದಿಲ್ಲ, ಯಾಕೆಂದರೆ ಅದನ್ನು ಗಾಣದಲ್ಲಿ ತಯಾರು ಮಾಡೋಕ್ಕಾಗೋದಿಲ್ಲ.
ಆಗಲ್ಲ, ಬರೀ ತರಿಸ್ಕೊಡ್ತೀರಾ?
ಅದನ್ನು ಯಾವಾಗ ರೈತರು ಹಿಂದೆ ಹೆಂಗೆ ಹಳ್ಳಿನಲ್ಲಿ ಅದನ್ನು ಕುದಿಸಿ ತಯಾರು ಮಾಡ್ತೀರೋ ಅದೇ ಥರ ತಯಾರು ಮಾಡಿಸ್ತೀವಿ ನಾವು ಹಳ್ಳಿನಲ್ಲಿ, ಮಾಡಿಸಿ ಕೊಡ್ತೀವಿ.
ಮಾಡ್ತೀರಾ? ಮಾಡಿಸ್ಕೊಡ್ತೀರಾ?
ನಮ್ಮ ಹತ್ರ ಆಲ್ಮಂಡ್ ಆಯಿಲು ಸಿಗತ್ತೆ, ವಾಲ್ನಟ್ ಆಯಿಲ್ ಸಿಗತ್ತೆ, ಮತ್ತು ಸಾಸಿವೆ ಎಣ್ಣೆನಲ್ಲಿ ಹಳದಿ ಸಾಸಿವೆ ಎಣ್ಣೆನೂ ಸಿಗತ್ತೆ, ಕರಿ ಸಾಸಿವೆ ಎಣ್ಣೆನೂ ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ. ಆಮೇಲೆ ಲ್ಯಾಂಪ್ ದೀಪದ ಎಣ್ಣೆ ಸಿಗತ್ತೆ.
ಹ್ಮ್.
ದೀಪದ ಎಣ್ಣೆ ಹೇಗೆ ಅಂದರೆ ನಾವು ಗಾಣದಲ್ಲಿ ತೆಗೆದಿರೋ ಎಣ್ಣೆ ಇರುತ್ತಲ್ಲ, ಅದನ್ನೇ ಎರಡು ಎಣ್ಣೆ ಮಿಕ್ಸ್ ಮಾಡಿ ದೀಪದ ಎಣ್ಣೆ ಮಾಡ್ತೀವಿ.
ಅಂದ್ರೆ ಎಲ್ಲಾ ಎಣ್ಣೆಗಳು ನ್ಯಾಚುರಲ್ ಆಗಿ ತಯಾರು ಮಾಡ್ತಕ್ಕಂಥ ಎಣ್ಣೆಗಳು.
ನ್ಯಾಚುರಲ್ ಆಗಿ. ಹೌದು ಹೌದು, ಯಾವುದ್ರಲ್ಲೂ ಏನು ಕೆಮಿಕಲ್ಸ್ ನಾವು ಮಿಕ್ಸ್ ಮಾಡೋದಿಲ್ಲ.
ಮತ್ತೆ ಇನ್ಯಾವ್ಯಾವ ಪ್ರಾಡಕ್ಟ್ ನಿಮ್ಮ ಹತ್ರ ಸಿಗುತ್ತೆ?
ನಮ್ಮದು ಸ್ಟೋರಲ್ಲಿ ಎಲ್ಲ ಹೆಲ್ದಿ ಎಸೆನ್ಷಿಯಲ್ಸ್ ಅಂದರೆ ಇವಾಗ ಸಿರಿಧಾನ್ಯಗಳು ಎಲ್ಲ ಥರದ್ದು ಸಿಗತ್ತೆ. ಅದರಲ್ಲಿ ಸಿರಿಧಾನ್ಯಗಳನ್ನು 6 ಅವರು ನೆನೆಸ್ಬೇಕಾಗತ್ತೆ.
ಹ್ಮ್.
ಇವಾಗ ನಾವು ಏನು ಮಾಡ್ತಿದೀವಿ ಅಂದರೆ ನೆನೆಸಿ ಅದನ್ನ ಡ್ರೈ ಮಾಡಿ ಪ್ಯಾಕೆಟ್ ಮಾಡ್ತಾ ಇದ್ದೀವಿ. ಅದರಿಂದ ಏನಾಗುತ್ತೆ, ಈಗ ಕೆಲ್ಸಕ್ಕೆ ಹೋಗೋರು ಇವರು ಎಲ್ಲ ನೆನೆಸ್ಬೇಕಷ್ಟು ಅವಶ್ಯಕತೆ ಇರೋದಿಲ್ಲ. ಆ ನೆನೆಸಿರೋದನ್ನ ಆಕ್ಟಿವೇಟೆಡ್ ಮಿಲೆಟ್ ಅಂತ ಮಾಡಿದೀವಿ ನಾವು. ಆಕ್ಟಿವೇಟೆಡ್ ಮಿಲೆಟ್ನ ತೊಗೊಂಡು ಹೋಗಿ ಡೈರೆಕ್ಟ್ ಆಗಿ ಅವರು ಕುಕ್ ಮಾಡ್ಕೊಂಡ್ಬಿಡ್ಬೋದು, ಅಷ್ಟು ಟೈಮ್ ಉಳಿಯತ್ತೆ ಅವ್ರಿಗೆ ಅಂತ. ಆಮೇಲೆ ನ್ಯಾಚುರಲ್ ಆಗಿರೋ ಕೆಮಿಕಲ್ ಫ್ರೀ ಜಾಗ್ರಿ ಪೌಡರ್ ಅಂದ್ರೆ ಬೆಲ್ಲದ ಪುಡಿ ಇಟ್ಟಿದ್ದೀವಿ ನಾವು. ಅದು ಕಾಫಿ ಮತ್ತೆ ಟೀಗೆಲ್ಲ ಉಪಯೋಗಿಸ್ಬೋದು.
ಅಂದ್ರೆ ಸಕ್ಕರೆ ಬದಲಿಗೆ ಬೆಲ್ಲ ಬಳಸಿದ್ರೆ ಒಳ್ಳೇದು.
ಸಕ್ಕರೆ ಬದಲು ಹೌದು ಬೆಲ್ಲ ಯೂಸ್ ಮಾಡಿ ಅಂತ. ಸೊ ನಮ್ಮ ಸ್ಟೋರ್ನಲ್ಲಿ ಯಾವುದು ನಾವು ಸಕ್ಕರೆ ಅಂಶ ಇರುವಂಥದ್ದು, ಮೈದಾ ಅಂಶ ಇರುವಂಥದ್ದು ಯಾವ ಉತ್ಪನ್ನಗಳನ್ನು ಇಡಲ್ಲ ನಾವು. ಎಲ್ಲ ಕೆಮಿಕಲ್ ಫ್ರೀ ಮತ್ತೆ ಆರೋಗ್ಯವಾಗಿ ಬೇಕಾಗಿರುವಂಥದ್ದು ಅಂಥದ್ದನ್ನು ಉಪಯೋಗಿಸಿರುವಂಥದ್ದನ್ನೇ ತಯಾರು ಮಾಡಿರುವಂಥದ್ದು ಉತ್ಪನ್ನಗಳನ್ನೇ ಸ್ಟೋರಲ್ಲಿ ಇಡೋದು ನಾವು. ಅದರಿಂದ ನಾವು ಇವಾಗ ಕಾರ್ನ್ಫ್ಲೇಕ್ಸ್ ಎಲ್ಲ ಬ್ರೇಕ್ಫಾಸ್ಟಿಗೆ ತಿಂತಾರೆ. ಸೊ ಆ ಕಾರ್ನ್ಫ್ಲೇಕ್ಸ್ ಬದಲು ಮಿಲೆಟ್ ಫ್ಲೇಕ್ಸ್ನ ಹಾಕಿ ಮತ್ತೆ ಪಂಪ್ಕಿನ್ ಸೀಡ್ಸು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಒಂದು ಕಾರ್ನ್ಫ್ಲೇಕ್ಸ್ ಥರನೇ ಒಂದು ಮ್ಯೂಸ್ಲಿ ಅಂತ ಮಾಡಿದ್ದೀವಿ. ಸೊ ಅದನ್ನ ಬ್ರೇಕ್ಫಾಸ್ಟಲ್ಲಿ ಅದನ್ನ ತಗೊಂಡ್ರೆ ಮಿಲೆಟ್ಸ್ ಹೋಗುತ್ತೆ, ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಸೊ ಅದನ್ನ ಇಟ್ಟಿದ್ದೀವಿ ನಾವು. ಹಾಗೆ ನಾವು ಒಂದು ಹೋಮ್ ಮೇಡ್ ಪ್ರೋಟೀನ್ ಪೌಡರ್ ಇಟ್ಟಿದ್ದೀವಿ.
ಇದು
ಇದನ್ನ ನಾನು ಮನೆಯಲ್ಲೇ ತಯಾರು ಮಾಡ್ತೀನಿ. ಇದರಲ್ಲಿ ಏನಂತಂದ್ರೆ ಸೋಯಾಬೀನು, ಅಕ್ಕಿ, ರಾಗಿ, ಗೋಧಿ, ಜೋಳ, ಕಡಲೆಕಾಯಿ ಬೀಜ, ಸಬ್ಬಕ್ಕಿ, ಆಲ್ಮಂಡ್ಸು ಇಂಥದನ್ನೇ ಹಾಕಿ ರೋಸ್ಟ್ ಮಾಡಿ ಚೆನ್ನಾಗಿ ಇದನ್ನ ಪುಡಿ ಮಾಡಿಟ್ಟಿರ್ತೀವಿ. ಇದು ಅಷ್ಟೇ ಹೆಲ್ದಿ ರೀಪ್ಲೇಸ್ಮೆಂಟು ಬ್ರೇಕ್ಫಾಸ್ಟ್ಗೆ. ಸೊ ಇದನ್ನ ಬ್ರೇಕ್ಫಾಸ್ಟ್ ತಿನ್ನೋದ್ರ ಬದಲು ತಿಂಡಿನ ಇದನ್ನ ಹಾಲಿಗೆ ಹಾಕೊಂಡು ಕುಡಿದ್ರೆ ಒಂದು 12:30 1 ಗಂಟೆ ತನಕ ನಿಮಗೆ ಹಶ್ವಾಗೋದಿಲ್ಲ, ಬಟ್ ಪ್ರೋಟೀನ್ ಚೆನ್ನಾಗಿ ಸಿಕ್ಕತ್ತೆ ನಿಮಗೆ, ಇದರಿಂದ ಎನರ್ಜಿ ಜಾಸ್ತಿ ಇರುತ್ತೆ ನಿಮಗೆ. ಸೊ ಇದನ್ನ ಇಟ್ಟಿದ್ದೀವಿ.
ಈಗ
ನಮ್ಮದು ವೆಬ್ಸೈಟ್ ಇದೆ www.woodifiednatura.in ಅಂತ. ಅದರಲ್ಲಿ ಆರ್ಡರ್ ಮಾಡ್ಬೋದು. ನಾವು ಭಾರತದಲ್ಲಿ ಎಲ್ಲೇ ಆದ್ರೂ ಡೆಲಿವರ್ ಮಾಡ್ತೀವಿ, ಸಪ್ಲೈ ಮಾಡ್ತೀವಿ ಅದರಲ್ಲಿ. ಇಲ್ಲ ಅಂತಂದ್ರೂ ನಮ್ಮದು ವಾಟ್ಸಪ್ ನಂಬರು 9148563101. ಇದಕ್ಕೆ ಕಾಲ್ ಮಾಡಿದ್ರು ಅಥವಾ ಮೆಸೇಜ್ ಮಾಡಿದ್ರು ನಾವು ಏನು ಬೇಕು ಅಂತ ಹೇಳಿದ್ರೆ ಅದನ್ನು ಡೆಲಿವರಿ ಮಾಡ್ತೀವಿ. ಹೋಮ್ ಡೆಲಿವರಿ ಇದೆ ನಮ್ಮದು.